Welcome. ಸಿರಿ ಕನ್ನಡ 10ನೇ ತರಗತಿ 9ನೇ ಪದ್ಯ hakki harutide nodidira part 1. ಇದರ ಲೇಖಕರು the. Ra. Bendre. ಇರುಳು ಇರುಳ ಅಳಿದು ದಿನ ದಿನ ಬೆಳಗ್ಗೆ. ಇರುಳು ಇರುಳನ್ನು ಅಳಿಸಿ ಹಾಕ್ತದೆ, ಕತ್ತಲೆ ಕತ್ತಲೆಯನ್ನು ಅಳಿಸಿ ಹಾಕಿ ದಿನ ದಿನ ಬೆಳಗ್ಗೆ, ದಿನವು ದಿನವನ್ನು ಬೆಳಗ್ತಾ ಇದೆ. ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ ಗಾವುದ ಮುಂದೆ. ಗಾವುದ ಅಂದ್ರೆ ಒಂದು ಇದು ದೂರದ ಒಂದು ಡಿಸ್ಟೆನ್ಸ್ ಒಂದು ಮೀಟರ್ ಇದ್ದಂಗೆ, ಅದರದ್ದು ಯೂನಿಟ್. ಗಾವುದ ಗಾವುದ ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ hakki harutide nodidira. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. hakki harutide nodidira. ನೀಲ ಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ತೆಕ್ಕಿಸಿಕೊಂಡು ಸೂರ್ಯಚಂದ್ರನು ಮಾಡಿದೆ ಕಣ್ಣ. hakki harutide nodidira. ರಾಜ್ಯದ ಸಾಮ್ರಾಜ್ಯದ ತೆನೆ ಉಕ್ಕಿ, ಮಂಡಲ ಗಿಂಡಲಗಳ ಗಡಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ. hakki harutide nodidira. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸುಮಕ್ಕಳ ಹರಿಸಿ. hakki harutide nodidira. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ, ತಿಂಗಳಿನೂರಿನ ನೀರನು ಹೀರಿ, ಆಡಲು ಹಾಡಲು ತಾಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ. hakki harutide nodidira. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರಾ ಹಾಕಿದ ಹೊಂಚ. hakki harutide nodidira. Please subscribe my channel, hit the bell icon and save the playlist. Thank you very much. Bye bye.